ಹಾಯ್, ಹಲೋ, ನಮಸ್ತೆ friends, welcome back to my channel. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ, ನಾವು ಚೆನ್ನಾಗಿದ್ದೀವಿ. ನಮ್ಮನೆಯ ತುಳಸಿ ಹಬ್ಬದ ಈ ಥರ ಇತ್ತು. ನೀವೆಲ್ಲ ತುಳಸಿ ಹಬ್ಬ ಚೆನ್ನಾಗಿ ಆಚರಿಸಿದ್ದೀರಾ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಫುಲ್ ವೀಡಿಯೋಗಳನ್ನ ನೋಡೋಣ. ಇವತ್ತಿನ ಅಡುಗೆ ಯಾವ ರೀತಿ ಮಾಡಿದ್ವಿ, ಹೇಗೆ ಏನು ಅಂತ. ನಾನು ಫಸ್ಟು ರೆಡಿ ಮಾಡ್ಕೊತಾ ಇದ್ದಿದ್ದು ಸೋಯಾಬೀನ್ ಬೋಂಡ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೋಯಾಬೀನ್ ಬೋಂಡಕ್ಕೆ ಸೋಯಾಬೀನ್ ಫಸ್ಟು ನೆನೆಸಿದ್ದೀನಿ. 30 ಮಿನಿಟ್ಸ್ ನೆನೆಸಿ ಆಮೇಲೆ ಫುಲ್ಲು ನೀರು ಹಿಂಡ್ಕೊಂಡು ತೆಗ್ದೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡು ಆ ಬೌಲಿಗೆ ಏನೇನು ಮಸಾಲೆ ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕಿ ಫಸ್ಟು ರುಬ್ಕೊತೀನಿ. ರುಬ್ಕೊಂಡು ರುಬ್ಬಿರೋ ಮಸಾಲೆ ಆ ಸೋಯಾಬೀನ್ಗೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಮೊಸರು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಅರಿಶಿನ ಪುಡಿ, ಜೀರಿಗೆ ಪುಡಿ, ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ ಎಲ್ಲ ಹಾಕಿ ನೆನೆಸ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಟ್ಬಿಡ್ತೀನಿ ಫ್ರೆಂಡ್ಸ್. 10 ಮಿನಿಟ್ಸ್ ಬಿಟ್ಟ ಮೇಲೆ ಮತ್ತೆ ಅದೊಂದು ಸಲ ಗ್ರೈಂಡ್ ಮಾಡ್ಕೊತೀವಿ. ಗ್ರೈಂಡು ಸ್ವಲ್ಪ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು ಅದೊಂದು ಸ್ವಲ್ಪ ಹಾಕಿದೆ ಇವಾಗ. ಆಮೇಲೆ ಮತ್ತೆ ಒಂದು ಸಲ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಇನ್ನೂ ತೆಳು ಅಂತ ಅನಿಸಿದ್ರೆ ಕಡಲೆ ಹಿಟ್ಟು ಬೇಕಾದರೆ ಹಾಕ್ಕೊಬೋದು. ನಾನು ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಬೇಡ ಅಂದರೆ ಬೇಡ. ಸ್ವಲ್ಪ ಗಟ್ಟಿ ಇದ್ದರೆ ಏನು ಅವಶ್ಯಕತೆ ಇಲ್ಲ. ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇವಾಗ ಬೇಕಾದ್ರೆ ನೀವು ಟೇಸ್ಟ್ ನೋಡೋಂಗಿದ್ರೆ ನೋಡ್ಬೋದು. ನಾನು ಮೊದಲೇ ಉಪ್ಪು ಖಾರ ಕರೆಕ್ಟಾಗಿ ಹಾಕಿದ್ದೆ, ಹಾಗಾಗಿ ನಾನೇನು ಟೇಸ್ಟ್ ನೋಡಲಿಲ್ಲ. ರುಚಿಗೆ ನಿಮಗೇನೋ ಉಪ್ಪು ಕಮ್ಮಿ ಆವಾಗಲೇ ಕಮ್ಮಿ ಹಾಕಿದ್ದೀನಿ ಅಂತ ಅನಿಸಿದ್ರೆ ಮತ್ತೊಂದು ಸಲ ನೀವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಬೋದು. ಎಣ್ಣೆ ಕಾಯ್ದ ಮೇಲೆ ಹಾಕಿ ಫ್ರೆಂಡ್ಸ್. ಎಣ್ಣೆ ಕಾಯೋಕ್ಕಿಂತ ಮುಂಚೆ ಹಾಕಿದ್ರೆ ಅದು ಹೊಡ್ಕೊಂಬಿಡುತ್ತೆ. ಎಣ್ಣೆ ಕಾಯ್ದ ಮೇಲೆ ಹಾಕಿ, ಹಾಕಿದ್ಮೇಲೆ ಪದೇ ಪದೇ ತಿರುಗಿಸ್ಬಾರ್ದು. ಪದೇ ಪದೇ ತಿರುಗಿಸ್ತಿದ್ರೆ ಅದು ರೌಂಡ್ ಶೇಪು ಚೆನ್ನಾಗಿ ಬರೋದಿಲ್ಲ. ಅದು ಎಣ್ಣೆ ಕಾಯ್ದ ಮೇಲೆ ಹಾಕಿದ್ಮೇಲೆ ಆಮೇಲೆ ಲೋ ಫ್ಲೇಮ್ ಮಾಡಿ ನಿಧಾನಕ್ಕೆ ಬೇಯಿಸಿದ್ರೆ ನೋಡಿ ಯಾವ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಳಿಗಂತೂ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ ಕೂಡ. ಅದ್ರ ಜೊತೆ ನಾನು ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಗೊಜ್ಜಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಯೆಲ್ಲೋ ಪೌಡ್ರು, ಒಂದು ನಾನಂದರೆ ಡಿಫ್ರೆಂಟಾಗಿ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕ್ತೀನಿ. ನಾನು ಪೂರ್ತಿ ವೀಡಿಯೋ ಏನು ತೋರಿಸಿಲ್ಲ. ಟೊಮೊಟೊ ಗೊಜ್ಜು ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ. ಅದಕ್ಕೆ ರೈಸ್ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಈ ಟೊಮೊಟೊ ಗೊಜ್ಜಲ್ಲಿ ನಾನೇನೆಂದರೆ ದೋಸೆಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಟೊಮೊಟೊ ಗೊಜ್ಜು ಹಾಕ್ಬಿಟ್ಟು ಅದ್ರ ಮೇಲೆ ದೋಸೆ ಹಾಕ್ತಾಯಿದ್ದೀನಿ. ಈ ಥರನೂ ಮಾಡ್ಬೋದು, ಇಲ್ಲ ಫಸ್ಟು ದೋಸೆ ಹಾಕ್ಬಿಟ್ಟು ಅದ್ರ ಮೇಲೆ ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಆ ಥರನೂ ಮಾಡ್ಬೋದು. ಆ ಥರ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತೆ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಇದು ಈ ಥರ ಬಂತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನಮಗಂತೂ ಎಲ್ಲ ತುಳಸಿ ಹಬ್ಬದ ದಿನ ಮಾಡಿದಂಥ ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಿ ಬಂತು. ಅದ್ರ ಜೊತೆಗೆ ನಾನು ಹಾಲು ಖೀರು ಮಾಡಿದೆ.
ನಾನು ಪೂರ್ತಿ ವೀಡಿಯೋ ಶಾರ್ಟಾಗೇ ಇದು ಮಾಡಿದ್ದೀನಿ ಫ್ರೆಂಡ್ಸ್, ಟೈಮ್ ಜಾಸ್ತಿ ಅವರ್ಸ್ ಆಗುತ್ತೆ, ಇದಾಗಲ್ಲ ಅಂತ. ಹಾಲು ಕಾಯಿಸಿದ ತಕ್ಷಣವೇ ರೋಸ್ಟೆಡ್ ಸಾವಿಗೆ, ರೋಸ್ಟ್ ಮಾಡ್ಕೊಂಡಿರೋ ಸಾವಿಗೆ ಮತ್ತು ಗೋಡಂಬಿ ದ್ರಾಕ್ಷಿ ಎಣ್ಣೆಲಿ ಹುರ್ಕೊಂಡು ಅದನ್ನು ಹಾಕಿ ಸಕ್ಕರೆ ಹಾಕಿದ್ರೆ ಹಾಲು ಖೀರು 10 ಮಿನಿಟ್ಸ್ಗೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಯಾರಾದರೂ ಬ್ಯಾಚುಲರ್ಗೆ ನಾವು ಏನಾದರೂ ಎಮರ್ಜೆನ್ಸಿ ತಿನ್ನಬೇಕಪ್ಪ ಅನ್ಸಂದರೆ 10 ನಿಮಿಷದಲ್ಲೇ ಹಾಲು ಖೀರು ರೆಡಿ ಆಗೋಗುತ್ತೆ. ಇದೊಂದು ಸಲ ಟ್ರೈ ಮಾಡಿ ನೋಡ್ಬೋದು. ಬ್ಯಾಚುಲರ್ಸ್ಗೆ ಏನಂದರೆ ಊರಲ್ಲಿ ತಂದೆ ತಾಯಿ ಇರ್ತಾರೆ ಅಥವಾ ಹೆಂಡತಿ ಮಕ್ಕಳು ಊರಲ್ಲಿ ಇರ್ತಾರೆ, ಏನಾದರೂ ಸ್ನ್ಯಾಕ್ಸ್ ಏನಾದರೂ ಸ್ವೀಟ್ ತಿನ್ನಬೇಕು ಅನಿಸುತ್ತೆ, ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಎಲ್ಲ ಅಡುಗೆಗಳು ತುಂಬ ಚೆನ್ನಾಗಿ ಬಂತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ನಮಗೂ ಎಲ್ಲ ಅಡುಗೆಗಳು ಇಷ್ಟ ಆಯಿತು. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.